ಶ್ರೀಲಲನೆ ಹೃದಯಾಬ್ಜಮಿತ್ರನೇ ಲೀಲೆಯಿಂ ಭಕ್ತರನು ಪೊರೆವನೇ ಕಾಲಕಾಲನೆ ನಿತ್ಯ ನಿರುಪಮ ಸಚ್ಚಿದಾನಂದ ಫಾಲಲೋಚನನ ಇಷ್ಟಮಿತ್ರನೇ ಬಾಲಲೀಲ ವಿನೋದಿಯೇ ಕೌಸ್ತುಭಮಾಲರಂಜಿತ ದೇವ ನರಹರಿ ಪಾಲಿಸುಗೆ ಜಗವಾ. ಎಲ್ಲರಿಗೂ ನಮಸ್ಕಾರ. ಕಾರ್ತೀಕ ಮಾಸದ ಮಹಾತ್ಮೆ ಅನ್ನುವಂತಹ ಭಾಮಿನಿ ಷಟ್ಪದಿಯ ಕಾವ್ಯವನ್ನು ರಚಿಸಿರುವವರು ಶ್ರೀಯುತ ಶ್ರೀನಿವಾಸಾಚಾರ್. ಈಗ ಇಲ್ಲಿ ತಾವು ಕೇಳಲಿದ್ದೀರಾ ವೈಕುಂಠ ಚತುರ್ದಶಿಯ ಮಹಿಮೆಯನ್ನು ಆಲಿಸಿರಿ. ಕಮಲನಾಭನು ಶಿವನ ನರ್ಚಿಸೆ ಕಮಲ ಪುಷ್ಪದಿ ಕಮಲನಾಭನು ಶಿವನ ನರ್ಚಿಸೆ ಪರಿಕಿಸಲು ದೃಗು ಕಮಲದಿಂ ಕಾತ್ಯಾಯಿನಿ ಪತಿಯನ್ನು ಪೂಜಿಸಿದ. ಆ ಆ ಕೇಳು ಶೌನಕ ಮುನಿಪ ಕೃತಯುಗದ ಆಲಲಿತಮತಿ ಶ್ರೀಲೋಲ ಮುದತಾಳೆ ಭೂಲೋಕದೊಳು ರಾಜಿಪ ಕಾಶಿಗೈ ತಂದು ಲೀಲೆಯು ಗಂಗೆಯೊಳು ಮೀಯುತ ನೀಲಕಂಠನ ಪೂಜಿಸಿದನೈ. ಮಾಲಲನೆ ಪತಿ ಸಾಸಿರ ದಳಾಬ್ಜದ ಕಮಲ ಪುಷ್ಪದಲ್ಲಿ ಶ್ರೀಲೋಲ ನೀಲಕಂಠನ ಪೂಜಿಸಿದನೈ. ಹರಿಯು ಸಂತತದಿಂದ ರಮೆಯೊಡನಿರುತ್ತಲಿರೆ ನಾರದನು ಮಹತಿಯ ಕರದಿ ನುಡಿಸುತ್ತ ಮಹತಿಯ ನುಡಿಸುತ್ತ ವಿಷ್ಣು ನಾಮವ ಪಾಡುತ್ತಲಿ ಬರಲು ದರಹಸಿತ ಮಾನಸದಿ ಕೇಶವ ಕೇಶವ ಕರೆದು ಮುನಿಯನು ಸತ್ಕರಿಸಿ ಮುದಭರಿತನಾಗುತ್ತಲಿ ಎಂದ ನಾರಾಯಣನು ಮುನಿವರೆಗೆ. ಮುನಿಪ ಮುನಿಪ ನಿಂ ಆಗಮನದಿಂದಲಿ ಮನವು ಸಂತತ ಪೊಂದಿಹುದು ನೀ ನನಗನಹೇ ಪೇಳು ವಿಚಾರವನು ಮುನಿಪ ನೀ ನನಗನಹೇ ವಿಚಾರವನು ಪೇಳು ಎನೆಗೆ. ಶ್ರೀದೇವಿ ನಸು ನಗುತ್ತ ವನಜನಾಭನೆ ಪೇಳುವುದೇನೈ ಮನೆ ಮನೆಗೆ ತಿರುಗುತ್ತ ಕಲಹವನನು ನಯದಿದ ಬಿತ್ತುವವನೀ ಮುನಿವರನು ನಿಜದೇ ವನಜನಾಭನೇ ಪೇಳುವುದೇನೇ. ನೆನೆದು ಗೌರಿ ವರನ ನಾಮವ ವನಜನಾಭನೋ ವನಜಗಳ ಕರವನಜದಿಂದರ್ಪಿಸುತ್ತಲಿದ್ದನು ವನಜ ಭವನು ತಗೆ. ಅನಲ ನೇತ್ರನು ಪರಿಕಿಸಲು ತಾನೆನೆದ ಮಂತ್ರವನೊಂದ ಕೇಳೈ ಮುನಿವರನೇ. ಕಮಲ ಸುಮ ಒಂದಿಲ್ಲವೆನಿಸಿದುದೋ. ನೋಡಿದನು ಮುರವೈರಿ ಸುಮಸರಿಗೂಡಿದಿರ್ದುದ ನೆನೆದ ಮನದೊಳು ಮಾಡಿದವರಾರಿದನು ಚೋದ್ಯವು ಎನ್ನುತ್ತಲೀ. ಆ ಕ್ಷಣವೇ ಗಾಡಿಕಾರನು ಫಲವು ಬಗೆಯಲಿ ಮಾಡೆ ಯತ್ನವ ಫಲಿಸದಿರೇ ಮುದಗೂಡಿ ನೆನೆದನು ಯುಕ್ತಿಯೊಂದನು. ಮುನಿಪ ಕೇಳೆಂದ. ಕರೆವರೆನ್ನನು ಜಗದಿ ಭಕ್ತರು ಸರಸಿರುಹಲೋಚನನು ಎನ್ನುತ್ತ ಹರನಿಗೆ ಅರ್ಪಿಪೆನು ಎನ್ನ ನಯನಗಳ ಎನ್ನುತ್ತ ಭಕ್ತಿಯಲಿ ಭರದಿ ತರ್ಜಿನಿ ಬೆರಳಿನಿಂದಲಿ ಕೊರೆಯುತಕ್ಷಿಯ ಅಕ್ಷಿಯ ತೆಗೆದು ಪೂಜೆಯ ಚರಿಸೆ ಕೈಲಾಸಾಧಿಪತಿ ಮೆಚ್ಚುತ್ತ ತೋರಿದನು. ಮಾರವೈರಿಯು ನಲಿದು ಸಿರಿ ವಾರಿಜದಿಯೇ ನಾರಾಯಣನ ಸ್ಪರ್ಶಿಸೇ ತೋರಿದುದು ಮೊದಲಂತೆ ದೃಷ್ಟಿಯು ಕೇಳು ಶೌನಕನೇ. ಸಾರಸಾಕ್ಷನು ನಲಿದು ಭಕ್ತಿಯ ಪಾರವಶ್ಯದಿ ನುತಿಸಿದನು ತ್ರಿಪುರಾರಿಯನು ಸುವಿಚಾರವನು ಗಿರಿಜಾಮಾತೆಯ ಅರಸನನು. ಹರನೇ ಕರುಣಾಕರನೇ ಸರ್ವೇಶ್ವರನೇ ಲೋಕೇಶ್ವರನೇ ಗಂಗಾಧರನೇ ಗೌರೀವರನೇ ಭಕ್ತರ ಪೊರೆವ ಶಂಕರನೇ ಕರುಣಿಸುವುದು ಕರುಣಿಸುತ ದರ್ಶನವ ಪೊರೆದೆ. ಈ ಧರೆಯುಳ್ ನಾನೇ ಧನ್ಯನೋ ಎನ್ನುತ್ತ ಪರಮ ಪುರುಷನು ನುತಿಸೇ. ಮೃತ್ಯುಂಜಯನು ಮೆಚ್ಚಿದನು. ಪರಮ ಪುರುಷನೇ ನಿನ್ನ ಭಕ್ತಿಯ ಪರಿಕಿಸಲು ನಾನೇ ಒಂದು ಕಮಲವ ಭರದಿ ಮಾಯೆಯ ಗೈಯೇ ನೀ ಬೇರೊಂದ ನೆನೆಯದಲೆ ತೊರೆಯುತ ಅಭಿಮಾನವನು ನೇತ್ರವ ಕೊರೆದು ನೀನರ್ಪಿಸಿದೆ ಲೋಕದಿ ಸರಿಯದಾರೈ ನಿನಗೆ ಸರ್ವೇಶ್ವರನೆ ಕೇಳೆಂದ. ಆ.
ಅನಿತರೊಳು ವಿಘ್ನೇಶ್ವರನು ತೋರುತ ವನಜನಾಭನಿಗೆಂದ ಕೇಳೈ ಧನುಜಮರ್ದನ ನೀ ಈ ಚತುರ್ದಶಿ ಶುಭ ದಿನದಿ ನೀನು ಘನತರದ ಭಕ್ತಿಯಲ್ಲಿ ಪೂಜಿಸುತ್ತ ಅನಲನೇತ್ರನ ಮೆಚ್ಚಿಸಿದೆ ಶ್ರೀವರ ನಿನಗೆ ಸರಿಸಮನಿಲ್ಲ ಜಗದೊಳಗೆ ಎಂದನು ಗಣಪತಿಯೋ. ಓ ಹರನು ಶ್ರೀಹರಿಗೆಂದ ಕೇಳೈ ಸರಸಿಜಾಕ್ಷನೆ ಮೂರು ಲೋಕವ ಪೊರೆವ ಶಕ್ತಿಯ ನಿತ್ತಿಗೆನು ನಾನಿಂದು ನಿನಗೀಗ. ನರರು ನೆರೆದ ಈ ವ್ರತವ ಚರಿಸುವ ಪರಮ ದಿನದೊಳಗೆ ಒಂದು ಯಾಮದೇ ಪರಮ ಪುರುಷನೇ ನಿನ್ನ ಪೂಜಿಸೆ ಪೂರ್ಣ ಫಲಬಹುದು. ನಿನ್ನ ಪೂಜಿಸದಿರ್ಪ ಮಾನವನು ಎನ್ನ ನರ್ಚಿಸೆ ಫಲವ ಪಡೆಯನೋ ಪನ್ನಗಾರಿಧ್ವಜನೇ ಎಂದು ಆ ಗೌರಿಯ ರಸ ಶಿವಾಗ ತನ್ನ ಸುತನೊಡನೆ ಅಡಗೆ ಹರ್ಷದಿ ಸನ್ನುತಾಂಗ ಸರೋಜ ನಯನನೋ ತನ್ನ ಆಲೋಕವನೈದಿದನೋ ಕೇಳೆಂದನು ಮುನೀಶ್ವರನು. ಕಾರ್ತೀಕ ಮಾಸದ ವೈಕುಂಠ ಚತುರ್ದಶಿಯ ವಿಶೇಷವಾದಂತಹ ಮಹಿಮೆಯನ್ನು ತಾವೆಲ್ಲ ಕೇಳಿದ್ದೀರಾ. ತಮ್ಮೆಲ್ಲರಿಗೂ ಆ ಭಗವಂತನ ಕೃಪಾಶೀರ್ವಾದ ದೊರಕಲಿ. ನಮಸ್ಕಾರ.